ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಮಾನ್ಯ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿಯವರು ಇಷ್ಟಪಟ್ಟು ಮಾಡಿಕೊಳ್ಳುವ ಅಡಿಗೆ ತೋರಿಸ್ತಿದ್ದೀನಿ. ಟಿವಿ ಸಂದರ್ಶನವೊಂದರಲ್ಲಿ ಇದನ್ನು ತಯಾರಿಸೋ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸ್ವತಃ ಅವರೇ ಮಾಡಿಕೊಂಡು ಸೇವಿಸುತ್ತಾರಂತೆ. ನಾನು ಕೂಡ ಮಾಡಿದ್ದೆ, ತುಂಬಾ ರುಚಿಯಾಗಿ ಆಗುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ಹಾಗಾದ್ರೆ ಬನ್ನಿ, ಇದಕ್ಕೆ ಏನೇನ್ ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣ. ಸ್ಟವ್ ಮೇಲೆ ಮೊದಲಿಗೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ 1 ಲೀಟ್ರಷ್ಟು ನೀರು ಹಾಕಿ ಅರ್ಧ ಕೆಜಿಯಷ್ಟು ನುಗ್ಗೆಕಾಯಿ ಚೆನ್ನಾಗಿ ತೊಳ್ಕೊಂಡು ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ. 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ಈ ಥರ ಕುದ್ದಾಗ ಅದ್ರ ರಸ ಎಲ್ಲ ಬಿಟ್ಕೊಳ್ಳುತ್ತೆ ಮತ್ತು ಒಳ್ಳೆ ಪರಿಮಳ ಬರುತ್ತೆ. ಮಾಡೋ ಪದಾರ್ಥ ತುಂಬ ರುಚಿಯಾಗುತ್ತೆ. ನೋಡಿ, ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ತೆಗಿತಾ ಇದ್ದೀನಿ. ಅಷ್ಟು ತಕೊಂಬಿಡಿ, ನೀರು ವೇಸ್ಟ್ ಮಾಡಬೇಡಿ, ನೀರು ಬೇಕಾಗುತ್ತೆ, ಮುಂದೆ ಹೇಳ್ತೀನಿ. ಇದನ್ನೆಲ್ಲ ಒಂದು ಜರಡಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಈ ಥರ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಬೆಂದಿರುತ್ತಲ್ವ, ಮೆತ್ತಗಾಗಿರುತ್ತೆ, ರಸ ಎಲ್ಲ ಚೆನ್ನಾಗಿ ಬಿಡುತ್ತೆ. ಆದಷ್ಟು ಎಳೆದಿದ್ರೆ ತಗೊಳ್ಳಿ. ಸಿಪ್ಪೆ ಇದು ಎಲ್ಲ ಬೇರೆ ಬೇರೆ ಆಯಿತು. ಮತ್ತೊಂದು ಲೋಟ ನೀರು ಹಾಕ್ಕೋತಾ ಇದ್ದೀನಿ. ಬೆಂದಿರೋ ನೀರಿದೆಯಲ್ವ, ಅದಕ್ಕೆ ನಾನು ಹೇಳಿದ್ದು ವೇಸ್ಟ್ ಮಾಡಬೇಡಿ, ಬೇಕಾಗುತ್ತೆ ನೀರು ಅಂತ. ಎಲ್ಲ ಪ್ರೆಸ್ ಮಾಡಿ ತಕ್ಕೊಂಡಿದ್ದೀನಿ. ತೆಗ್ದಿರೋ ರಸಕ್ಕೆ ಒಂದು 1/4 ಸ್ಪೂನಷ್ಟು ಅರಿಶಿಣ ಹಾಕ್ತಾ ಇದ್ದೀನಿ. ಹಾಗೆ ಒಂದು 1/4 ಸ್ಪೂನಷ್ಟು ಆಮ್ಚೂರ್ ಪೌಡ್ರ್ ಹಾಕಿದ್ದೀನಿ. ಒಂದು 1/4 ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು 1/4 ಸ್ಪೂನಷ್ಟು ಕೊತ್ತಂಬರಿ ಬೀಜದ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂದು 1/4 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಸಾಕು. ಚೆನ್ನಾಗೆಲ್ಲ ಕೈ ಆಡ್ಕೊಳ್ಳಿ. ಇಷ್ಟು ಕೈ ಆಡ್ಕೊಂಡಾದ್ಮೇಲೆ ಒಂದು 1/4 ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕೋತಾ ಇದ್ದೀನಿ. ಮತ್ತೊಂದ್ಸಲಿ ಚೆನ್ನಾಗಿ ಹಿಂಗೆ ಕೂಡ ಥರ ಕೈ ಆಡ್ಕೊಂಡಾದ್ಮೇಲೆ ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಆ ನೀರಿಗೆ ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕ್ಕೊತೀನಿ. ಈಗ ಸದ್ಯಕ್ಕೆ ಒಂದು ಬೌಲಷ್ಟು ತಗೊಂಡಿದ್ದೀನಿ. ನಿಧಾನಕ್ಕೆ ಚೆನ್ನಾಗಿ ಕೈ ಆಡ್ಕೊಳ್ಳಿ. ತುಂಬ ರುಚಿಯಾಗುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಬೆಳಗಿನ ಉಪಾಹಾರಕ್ಕೆ, ಮಧ್ಯಾಹ್ನದ ಊಟಕ್ಕೆ, ಮತ್ತು ಲಂಚ್ ಬಾಕ್ಸಿಗೆ, ರಾತ್ರಿ ಡಿನ್ನರ್ಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ಒಳ್ಳೇದಾಗಿರೋದ್ರಿಂದ ಮಕ್ಕಳು, ದೊಡ್ಡವರು ಎಲ್ಲರೂ ತಿನ್ಬೋದು. ಚೆನ್ನಾಗಿ ಮೆತ್ತಗೆ ಕಲಸಿ ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಬಿಟ್ಬಿಡೋಣ. ಅರ್ಧ ಗಂಟೆ ಆಯಿತು, ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ಒಂಥರ ಶೈನಿಂಗ್ ಬಂದಿದೆ, ಸ್ಮೂತ್ ಆಗಿದೆ, ಹತ್ತಿ ಹತ್ತಿ ಆದಂಗಾಗಿದೆ. ನಿಮಗೆ ಹಿಟ್ಟೆ ನೋಡಿ ಹೇಳ್ಬಿಡ್ಬೋದು ಚಪಾತಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ತಗೊಂಡ್ಬಿಟ್ಟು ಚೆನ್ನಾಗಿ ಈ ಥರ ಮತ್ತೊಂದ್ಸಲಿ ನಾದ್ಕೋಬೇಕು. ನಾದ್ಕೊಂಡಾದ್ಮೇಲೆ ನಾನು ಗೋಧಿ ಹಿಟ್ಟನ್ನೇ ಲಟ್ಸೋಕ್ಕೆ ತಗೊತಾ ಇದ್ದೀನಿ. ನಿಮಗೆ ಯಾವ ಹಿಟ್ಟು ಬೇಕಾದರೂ ತಗೋಬೋದು. ಹಿಂಗೆ ನಿಧಾನಕ್ಕೆ ಲಟ್ಟಿಸ್ಕೊತ ಬರಬೇಕು. ಸೇಮು ಚಪಾತಿ ಲಟ್ಟಿಸ್ತೀರಲ್ವ, ಅದೇ ಥರನೇ ಅಂಗೈ ಅಗಲ ಲಟ್ಟಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಚೆನ್ನಾಗಿ ಸವರ್ಕೊಂಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ತಾ ಇದ್ದೀನಿ. ತಿನ್ನಕ್ಕೆ ರುಚಿಯಾಗುತ್ತೆ, ಬಾಯಿಗೆ ಸಿಗುತ್ತೆ. ಮೇಲೊಂದು ಸ್ವಲ್ಪ ಒಣ ಹಿಟ್ಟು, ಗೋಧಿ ಹಿಟ್ಟು. ಹಿಂಗೆ ಮಾಡೋದ್ರಿಂದ ಪದರ ತುಂಬ ಚೆನ್ನಾಗಿ ಬಿಡುತ್ತೆ. ಆಮೇಲೆ ಚೆನ್ನಾಗಿ ಹಿಂಗೆ ಮಡಚ್ಕೋಬೇಕು. ಟ್ರಯಾಂಗಲ್ ಶೇಪಲ್ಲಿ ಮಡಚ್ಕೊಂಡ್ಬಿಟ್ಟು ಮತ್ತೆ ಲಟ್ಸೋಕ್ಕೆ ಶುರು ಮಾಡಬೇಕು.
ತುಂಬ ಚೆನ್ನಾಗಿ ಪದ್ರ ಬಿಡುತ್ತೆ. ಮಧ್ಯಕ್ಕೆ ಹಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ರುಚಿನೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲಿ ಮಾಡ್ಕೊಳ್ಳಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಆ ನುಗ್ಗೆಕಾಯಿ ಫ್ಲೇವರು ತಿಂತಾ ಇದ್ದರೆ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ನಾನು ಟ್ರಯಾಂಗಲ್ ಶೇಪಲ್ಲಿ ಲಟ್ಟಿಸ್ಕೊಂಡಿದ್ದೀನಿ, ನೀವು ದುಂಡಿಗೆ ಬೇಕಾದ್ರೆ ಲಟ್ಟಿಸ್ಕೋಬೋದು. ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ಮಾಮೂಲಾಗಿ ನೀವು ಮಾಡ್ಕೊತೀರಲ್ವ ಹಂಗೆ ಮಾಡ್ಕೊಂಡ್ರೆ ಸಾಕು. ಹೆಂಚು ಚೆನ್ನಾಗಿ ಕಾದಿದೆ. ಈ ಟೈಮಲ್ಲಿ ನಾನು ಲಟ್ಸಿರೋ ಚಪಾತಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಮೇಲೆ ಎಣ್ಣೆ ಹಚ್ಕೋಬೋದು, ಇಲ್ಲ ತುಪ್ಪನಾರು ಹಚ್ಕೋಬೋದು, ಇಲ್ಲ ಹಂಗೇನಾರು ತಿನ್ಬೋದು ಬೇಯಿಸ್ಕೊಂಡು. ಯಾಕೆಂದರೆ ಹಿಟ್ಟು ಕಲಸಬೇಕಾದ್ರೂ ನಾವು ಸ್ವಲ್ಪ ಎಣ್ಣೆ ಹಾಕಿರ್ತೀವಲ್ವ, ಎರಡೂ ಕಡೆನೂ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ, ಆಗಲೇ ಪದ್ರ ಪದ್ರ ಬರ್ತಾ ಇದೆ. ಎರಡು ಕಡೆ ಚೆನ್ನಾಗಿ ಕಲರ್ ಬರೋ ತನಕ ಬೇಯಿಸ್ಕೊಳ್ಳಿ. ಇದು 2ರಿಂದ 3 ದಿನ ಇಟ್ಟರು ಗಟ್ಟಿ ಆಗಲ್ಲ, ಜಿಗಿ ಆಗಲ್ಲ, ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ಹಾಕಿರೋದ್ರಿಂದ ನೀವು ಹೊರಗಡೆ ಹೋಗ್ಬೇಕಾರೆ, ಪಿಕ್ನಿಕ್ಕಿಗೆ ಹೋಗ್ಬೇಕಾರೆ ಇದನ್ನು ಮಾಡ್ಕೊಂಡು ಹೋಗ್ಬೋದು. ಇದಕ್ಕೆ ಪಲ್ಯ, ಚಟ್ನಿ ಬೇಕೇ ಬೇಕು ಅನ್ನೋ ಅವಶ್ಯಕತೆಯೂ ಇಲ್ಲ. ಇದೇ ಥರ ನಾನು ಉಳಿದಿರೋದನ್ನ ಮಾಡ್ಕೊತೀನಿ. ನಾನು ಹಾಕಿರೋ ಮೆಜರ್ಮೆಂಟಿಗೆ ಒಂದು 8 ಚಪಾತಿ ಆಗುತ್ತೆ. ನೋಡಿದ್ರಲ್ವಾ ನುಗ್ಗೆಕಾಯಿ ಚಪಾತಿ ಮಾಡುವುದು ಹೇಗೆ ಅಂತ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ದರೆ ನೀವು ಒಂದ್ಸಲಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆನ ಕಾಮೆಂಟ್ ಮೂಲಕ ತಿಳಿಸುವುದಂತೂ ಮರಿಲೇಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಪದ್ರ ಬಿಡ್ತಾ ಇದೆ ಅಂತ, 3-3 ಪದ್ರ ಬಿಡುತ್ತೆ, ತಿನ್ನಕ್ಕಂತೂ ಹತ್ತಿ ಥರ ಇರುತ್ತೆ. ಈ recipe ಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.